ಏನು ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳು ಹೆಚ್ಚು ಕಮ್ಮಿ ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳು ಹೆಚ್ಚು ಕಮ್ಮಿ ಈ ಮಹಿಳೆಯರನ್ನ ಟಾರ್ಗೆಟ್ ಮಾಡ್ತಾರೆ. ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಅವರಲ್ಲಿ ಇರೋ ಆಧಾರ್ ಕಾರ್ಡ್ಗಳು, ವೋಟರ್ ಐಡಿಗಳನ್ನ ತಿದ್ದುಪಡಿ ಮಾಡಿ ಅವ್ರಿಗೆ ಏನಪ್ಪ ಅಂದರೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಗೆ ಅಟೊಂದು ಟಾರ್ಗೆಟ್ ಇರುತ್ತೆ, ಇವತ್ತು ಇಷ್ಟು ಲೋನ್ ಮಾಡಿಸ್ಬೇಕು ಇದೆಲ್ಲ ಅಂತೇಳಿ. ಅವ್ರೇನು ಮಾಡ್ತಾರೆ ಅಂದರೆ ಇಲ್ಲಿ ಬಂದು ಮಹಿಳೆಯರಿದ್ದು ಆಧಾರ್ ಕಾರ್ಡು, ಐಡಿ ಕಾರ್ಡು ಎಲ್ಲ ಎಡಿಟ್ ಮಾಡಿ ಅವ್ರಿಗೆ ಸಾಲ ಕೊಟ್ಟಿರ್ತಾರೆ. ಅದಾದಮೇಲೆ ಕಾನೂನು ರೀತಿಲಿ ಅವರು ವಸೂಲಿ ಮಾಡಲ್ಲ. ಯಾವುದೇ RBI rules ಪ್ರಕಾರ ಯಾವುದು ಇಲ್ಲಿ ಇದು ಮಾಡಲ್ಲ. ಅದಾದಮೇಲೆ ಇನ್ನೊಂದಿಷ್ಟು ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳು ಹೇಗೆ ಅಂತ ಅಂದರೆ, ಈ ಹಳ್ಳಿಗಳಲ್ಲಿ ಈ ಗ್ರಾಮ ಪಂಚಾಯತಿ ಇದು ಹಕ್ಕುಪತ್ರ ಹಿಡ್ಕೊಂಡು 5 ಲಕ್ಷ, 10 ಲಕ್ಷವರೆಗೂ ಸಾಲ ಕೊಡೋಕೆ ಹೋಗ್ತಾರೆ. ಅಲ್ಲಿ ಇವರು ಏನು ಮಾಡ್ತಾರೆ ಅಂದರೆ, ಅಲ್ಲಿ ಒಂದಿಷ್ಟು ಜನ ಆಯ್ಕೆ ಮಾಡ್ಕೊಳ್ತಾರೆ. ಈ ಸಿಬಿಲ್ ಸ್ಕೋರ್ ಹೋಗಿರುತ್ತೆ, ಎಲ್ಲೋ ಯಾವುದೋ ಸಾಲ ತಗೊಂಡು ಅಲ್ಲಿ ಡಿಫಾಲ್ಟರ್ ಆಗಿರ್ತಾರೆ, ಅಂಥವ್ರನ್ನೇ ಹುಡುಕ್ತಾರೆ. ಯಾಕಂತ ಹೇಳಿದ್ರೆ ಅಂಥವ್ರನ್ನ ಯಾಕೆ ಹುಡುಕ್ತಾರೆ ಅಂತಂದ್ರೆ, ಒಂದು ಸಲ ಅವರಿಗೆ ಇದು ಒಂದು ತಿಂಗಳು ಅವ್ರು ಒಂದು ದಿವಸ ಅಮೌಂಟ್ ಕಟ್ಟಿಲ್ಲ ಅಂತ ಹೇಳಿದ್ರೆ ಅವರಿಗೆ 500, 1000 ರೂಪಾಯಿ ಫೈನ್ ಹಾಕ್ತಾರೆ. ಆ ಫೈನ್ ಬರುತ್ತೆ ಅಂತೇಳಿ ಇಂಥವ್ರನ್ನೇ ಹುಡುಕಿ ಹುಡುಕಿ ಸಾಲ ಕೊಡೋ ಅಂಥದ್ದು ಇದೆ. ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಿಬಿಲ್ ಸ್ಕೋರ್ ಇಲ್ಲ ಅಂದ್ರೆ ಸಾಲ ಕೊಡಲ್ಲ. ಇವರು ಸಿಬಿಲ್ ಸ್ಕೋರ್ ಇಲ್ಲ ಅಂದ್ರೆ ಸಾಲ ಕೊಡ್ಲಿಕ್ಕೆ ಮುಂದಾಗ್ತಾರೆ. ಯಾಕಂತ ಹೇಳಿದ್ರೆ ಬ್ಯಾಂಕ್ಗಳಲ್ಲಿ ಆಲ್ರೆಡಿ ಮೋಸ ಹೋಗಿದ್ದಾರೆ ಅಂತ ಗೊತ್ತಿದ್ದು ಗೊತ್ತಿದ್ದು ಕೂಡ ಅಂಥವ್ರಿಂದ ಜಾಸ್ತಿ ಹಣ ರಿಕವರಿ ಮಾಡ್ಬೋದು ಮತ್ತೆ ಬಡ್ಡಿಗಳನ್ನ ರಿಕವರಿ ಮಾಡ್ಬೋದು ಅಂತೇಳಿ ಅಂಥವ್ರನ್ನೇ ಆಯ್ಕೆ ಮಾಡಿ ಕೂಡ ಕೊಡ್ತಾರೆ. ಇದು ತುಂಬಾ ಅನ್ಯಾಯ ಇದು. ಯಾಕಂದ್ರೆ ಇಲ್ಲಿ ಇವರು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಅವರ ಒಂದು ಟಾರ್ಗೆಟ್ ರೀಚ್ ಮಾಡ್ಲಿಕ್ಕಾಗಿ ಇಲ್ಲಿ ಈ ಕಟ್ಲಿಕ್ಕೆ ಆಗದವರಿಗೆಲ್ಲ ಸಾಲ ಕೊಟ್ಬಿಟ್ಟು ಇವರು ಆಮೇಲೆ ತುಂಬಾ ಚಿತ್ರಹಿಂಸೆ ಕೊಡ್ತಾರೆ. ಇದನ್ನ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಖಂಡಿಸುತ್ತೆ.